ಹಲೋ ಫ್ರೆಂಡ್ಸ್, ಊರಿಗೆ ಹೋಗ್ತಾ ಇದ್ದೇವೆ ಇವತ್ತು. ಸೋಮವಾರ ಬೇರೆ ರಜೆ ಇದೆಯಲ್ಲ ಈ ಸಲ, ಸೊ ಹಾಗೆ ಊರಿಗೆ. ಇವತ್ತು ಫಸ್ಟ್ ಟೈಮ್ ನಾವು ಡೇಯಲ್ಲಿ ಹೋಗ್ತಾ ಇದ್ದೇವೆ ಊರಿಗೆ, ಬೆಳಗ್ಗೆ. ಹಾಗೆ ಈಗ ಗೋಕರ್ಣ ಟೆಂಪಲ್ ಹಾಗೆ idagunji Temple ಹೋಗ್ಬೇಕಂತಿದ್ದೇವೆ. ಆನ್ the way ನೋಡೋಣ ಯಾವ ಪ್ಲೇಸಿಗೆ ಹೋಗ್ತೀವಂತ. idagunji Temple ಅಂತ ಹೋಗ್ತೀವಿ. ಗೋಕರ್ಣ ತುಂಬ ಒಳಗಿದ್ರೆ ಹೋಗ್ತೀವಾ ಇಲ್ವಾ ನೋಡ್ಬೇಕು ಇವಾಗ. ಯಾವಾಗ್ಲಿಂದ ಒಂದು ಆಸೆ, ಬೆಳಗ್ಗೆ ಬೇಗ ಹೋಗಬೇಕು, ಆನ್ the way ಹೋಗ್ತಾ ಯಾವ್ದಾದ್ರು ಪ್ಲೇಸ್ ನೋಡ್ಕೊಂಡು ಹೋಗಬೇಕು ಅಂತ. ಯಾವಾಗಲೂ ನೈಟ್ ಹೊರಡೋದೇ ಆಯಿತು. ಶುಕ್ರವಾರನೇ ಹೊರಡೋದು ಜಾಸ್ತಿ, ಶನಿವಾರ ರಜೆ ಇದ್ದರೆ. ಇವತ್ತೇನಾಯಿತು ಅಂದರೆ, ನಿನ್ನೆ ಅವರಿಗೆ ಆಡಿಟಿಂಗ್ ಎಲ್ಲ ಇತ್ತು. ಸೊ ಬರುವಾಗ ಲೇಟ್ ಆಯಿತು, 11 ಗಂಟೆ 12 ಗಂಟೆ ರಾತ್ರಿ. ಹಾಗಾಗಿ ನಿನ್ನೆ ಹೋಗ್ಲಿಕ್ಕಾಗಿಲ್ಲ. ನಂಗೆ ಖುಷಿ ನಿನ್ನೆ ಹೋಗ್ಲಿಕ್ಕಾಗಿಲ್ಲ ಅಂತ. ಇವತ್ತು ನೋಡಬೇಕು ಯಾವ ಪ್ಲೇಸ್ ಎಲ್ಲ ಕವರ್ ಮಾಡುವ ಅಂತ. ಎಲ್ಲ ಹೋಗೋಕ್ಕಾಗಲ್ಲ, ಒಂದೆರಡು ಪ್ಲೇಸಿಗೆ ಹೋಗೋಣ ಅಂತಿದ್ದೀವಿ ಅಷ್ಟೇ. ಫ್ರೆಂಡ್ಸ್, ಮತ್ತೆ ಗಾಡಿ ನಿಲ್ಸಿದ್ದೀವಿ. ಇವಾಗ ಗೋಕರ್ಣ ಇನ್ನೂ 8 ಕಿಲೋಮೀಟ್ರ್ ಇದೆ. ಇಲ್ಲಿನೂ ಫ್ರೂಟ್ಸ್ ಎಲ್ಲ ಮಾರ್ತಿದ್ದಾರೆ, ತೊಗೊಂಬರ್ಲಿಕ್ಕೆ ಹೋಗ್ತಿದ್ದಾರೆ, ನೋಡೋಣ ತರ್ತಾರ ಏನು ಅಂತ. ಸೊ ಇಲ್ಲಿ ನೋಡಿ ಫ್ರೂಟ್ಸ್, ಮ್ಯಾಂಗೋ ಸೀಸನ್ ಅಲ್ವಾ, ಸೊ ಹಾಗೆ ಭಾಳ ಟಯರ್ಡ್ ಆಗ್ತಿದೆ, ಬೇರೆ ಕೋಲ್ಡ್ ಬೇರೆ ಆಗಿದೆ. ಇನ್ನು ನೈಟೇ ಜರ್ನಿ ಒಳ್ಳೇದಿದ್ದು, ಡೇ ಅಲ್ಲ. ಡೇಲಿ ತುಂಬ ದೂರ ಅನ್ಸುತ್ತೆ, ತುಂಬ ಟ್ರಾಫಿಕ್ ಸಿಗುತ್ತಲ್ಲ. ಯಾವಾಗಲೂ ನಾವು ನೈಟ್ ಹೋಗೋದಲ್ವಾ, ಸ್ಪೀಡಾಗಿ ಹೋಗೋದು. ಇವಾಗ ಸ್ಲೋ ಆಗಿ ಹೋಗಬೇಕು, ತುಂಬ ವೆಹಿಕಲ್ ಸಿಗುತ್ತೆ.
ಹಾಫ್ ಆನ್ ಅವರ್ ಆಯ್ತು.
ಇನ್ನೂ ಬರಲಿಲ್ಲ ಮ್ಯಾಂಗೋ ತರ್ಲಿಕ್ಕೆ ಹೋದವರು. ತಿಂಡಿ ಬೇರೆ ತಿನ್ಲಿಲ್ಲ ಇನ್ನು. ಗಂಟೆ ಇವಾಗ 11 ಗಂಟೆ ಆಯಿತು. ಇವನ್ ಅವಾಗ ಮಲ್ಕೊಂಡಿದ್ದ ಅಂತ ಕಾರಲ್ಲಿ ತಿಂಡಿ ತಿನ್ಲಿಕ್ಕೆ ಹೋಗಿಲ್ಲ, ಗಾಡಿ ನಿಲ್ಲಿಸ್ಲಿಲ್ಲ, ಸುಮ್ಮನೆ ಅವರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ. ಆಮೇಲೆ ಹೋಟೆಲ್ ಸಿಗ್ತಾ ಇಲ್ಲ, ಸ್ಪೀಡಾಗಿ ಬರ್ತಾ ಇದ್ವಲ್ಲ, ಹೋಟ್ಲು ಸಿಕ್ಕಿದ್ರೆ ಪಾಸ್ ಆಗ್ತಾ ಇತ್ತು. ಸೊ ಹಾಗೆ ಹೋಟ್ಲಿಗೂ ಹೋಗ್ಲಿಕ್ಕಾಗಿಲ್ಲ. ಮಧ್ಯದಲ್ಲಿ ಬೊಂಡ ಕುಡಿದ್ವಿ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಎಲ್ಲ ಹೋದ್ರು ಇವರು, ಎಲ್ಲೋ ಕಾಣಿಸ್ತಾನೆ ಇಲ್ಲ. ತಗೊಂಬಂದಿದ್ದಾರೆ. ಇದು ಚಿಕ್ಕ ಚಿಕ್ಕದು ಬರುತ್ತಲ್ಲ. ಮತ್ತೆ ಕೋಕಂ, ನಿನ್ನೆ ಅಷ್ಟೇ ಕೋಕಂ ವಿಡಿಯೋ ಮಾಡಿದ್ದು ಮೊನ್ನೆ, ಗೊತ್ತಾಯ್ತಲ್ಲ. ಇದು ಪುನರ್ಪುಳಿ ಬೀರುಂಡಿ ಅಂತ ಹೇಳ್ತಾರೆ. ಎಷ್ಟೊಂದು 2 kg ಇದೆಯಾ ಅಂತ, ಇಷ್ಟಿದೆ. ಇದಕ್ಕೆ 200 ರುಪೀಸ್ ಅಂತೆ. ಮತ್ತೆ ನೋಡಿ ಇದು ಮ್ಯಾಂಗೋ. ಈಗ ಮತ್ತೆ ಸ್ವಲ್ಪ ಇತ್ತು, ಕೋಕಂ ತರ್ಬೇಕಂತ ಹೋಗಿದ್ದಾರೆ.
ನೆಕ್ಸ್ಟ್ ಟೈಮು ಇದು ಮಾಡ್ಬೇಕಂತ ಇದ್ದೀನಿ. ಸೊ ನೋಡೋಣ. ಲಾಸ್ಟ್ ಟೈಮ್ ಒಂದು ವ್ಲಾಗ್ ಮಾಡಿದ್ದೆ, ಇದು ಈ ಸಲ ಬೆಲ್ಲ ಹಾಕಿ ಮಾಡೋಣ ಅಂತ ಇದ್ದೀನಿ ಕೋಕಮ್ದು. ನೋಡೋಣ ಹೇಗಾಗತ್ತೆ ಅಂತ. ಗೊತ್ತಿಲ್ಲ. ಇವಾಗ ಊರಿಗೆ ಹೋಗ್ತಾ ಇದ್ದೀವಿ, ಎಲ್ಲ ಡಿಸ್ಟರ್ಬ್ ಆಗುತ್ತೆ. ಊರಲ್ಲಿ ಮಾಡೋದಾ ಅಥವಾ ತೋಟದಲ್ಲಿ ಮಾಡೋದಾ ಗೊತ್ತಿಲ್ಲ.
ಫ್ರೆಂಡ್ಸ್, ನಾವಿವಾಗ ಗೋಕರ್ಣ ರೋಡಲ್ಲಿದ್ದೀವಿ, ಒಳಗೆ ಬಂದಿದ್ದೀವಿ. ನೀವಿಲ್ಲಿ ನೋಡ್ಬೋದು ಉಪ್ಪಿಂದು ಗದ್ದೆ ಎಲ್ಲ ಇದೆ. ಫ್ರೆಂಡ್ಸ್, ಇಲ್ಲಿ ಸಮುದ್ರದ ನೀರು ತಂದು ಇದಕ್ಕೆ ಗದ್ದೆಗೆ ಹಾಕ್ತಾರೆ ಅನ್ಸುತ್ತೆ. ಅದಾದಮೇಲೆ ಡ್ರೈ ಆಗಿ ಉಪ್ಪಾಗುತ್ತೆ ಏನೋ, ನನಗೆ ಗೊತ್ತಿಲ್ಲ ಸರಿಯಾಗಿ, ನೋಡಿದ್ರೆ ಹಾಗೆ ಅನ್ಸುತ್ತೆ. ನೋಡಿ, ಉಪ್ಪಾಗಿದ್ದೆಲ್ಲ ಅಲ್ಲಿ ರಾಶಿ ಹಾಕಿಟ್ಟಿದ್ದಾರೆ. ಕನ್ನಡ ಉಪ್ಪು ತುಂಬ ಫೇಮಸ್ ಅಲ್ವಾ? ನೋಡಿ ಇಲ್ಲಿ ಎಷ್ಟೊಂದು ಉಪ್ಪೆಲ್ಲ ರಾಶಿ ಮಾಡಿಟ್ಟಿದ್ದಾರೆ. ಅನ್ಕೊಂಡೆ ಹತ್ರ ಹೋಗಿ ನಿಮಗೆ ತೋರ್ಸೋಣ ಅಂತ, ಬಟ್ ಲೇಟ್ ಆಗಿದ್ರಿಂದ ಸಂತೋಷ್ ಬೇಡ ಅಂದ್ರು. ಸೊ ಹಾಗೆ ಹೋಗೋಕ್ಕಾಗಿಲ್ಲ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ನಮಗೆ ದನಗಳೆಲ್ಲ ಅಡ್ಡ ಅಡ್ಡ ಬರ್ತಾ ಇತ್ತು. ಸಣ್ಣ ರೋಡ್ ಅಲ್ವಾ, ಸೊ ಹಾಗೆ ಇಲ್ಲಿ ನೋಡಿ ದನಕ್ಕೆಲ್ಲ ಕುಡಿಯೋಕ್ಕೆಲ್ಲ ಇಟ್ಟಿದ್ರು. ಹಾಗೆ ಇಲ್ಲೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಸ್ಲೋ ಹೋಗ್ಬೇಕಾಗತ್ತೆ. ಎಸ್ ಫ್ರೆಂಡ್ಸ್, ನಾವೀಗ ಗೋಕರ್ಣ ಟೆಂಪಲ್ ಹತ್ರ ರೀಚ್ ಆದ್ವಿ. ನೋಡಿ ಇಲ್ಲಿ ರಥೋತ್ಸವ ಆಗಿತ್ತೇನೋ ಅಥವಾ ಇನ್ನೂ ಆಗ್ಬೇಕಾ ಗೊತ್ತಿಲ್ಲ. ಸೊ ಸಂತೋಷಲ್ಲಿ ಪಾರ್ಕಿಂಗ್ ಮಾಡಿದ್ರು, ಅಲ್ಲಿ ಇಡಬಾರ್ದು ಅಂದ್ರು. ಮತ್ತೆ ದೇವಸ್ಥಾನ ಪಾಸ್ ಆಗಿ ಆಮೇಲೆ ಬೀಚ್ ಹತ್ರ ಪಾರ್ಕಿಂಗ್ ಮಾಡಬೇಕು ಅಂದ್ರು. ಸೊ ಈಗ ಹೋಗ್ತಾ ಇದ್ದೆ ದೇವಸ್ಥಾನ ಮುಂದ್ಗಡೆ, ತುಂಬಾ ಇಕ್ಕಟ್ಟು ರೋಡು. ನೋಡ್ಬೋದು ಒಬ್ರು ಅಜ್ಜಿ ಬ್ಲೌಸ್ ಹಾಕ್ಲಿಲ್ಲ, ಅವ್ರು ಮೊದ್ಲಿನ ಕಾಲದವರು, ಅವ್ರು ಅದೇ ತರ ಸ್ಟೈಲ್ ಅವ್ರದ್ದು.
ಮಹಾಗಣಪತಿ. ಎಂತ ಇಷ್ಟು ಚಿಕ್ಕಟ್ ರೋಡು? ಇದು ದೇವಸ್ಥಾನ ಎಂಟ್ರೆನ್ಸಾ?
ಜಾಸ್ತಿ ಬಂದಿದ್ರೆ.
ಯಾಕೆ? ಎರಡೆರಡು ಗಾಡಿ ಬಂದ್ರೆ ಅಷ್ಟೇ.
ಅಲ್ಲ.
ಒನ್ ವೇ ಇದು. ತುಂಬಾ ದೇವಸ್ಥಾನ ಉಂಟಿಲ್ಲ ಅಲ್ಲಿ. ಓ, ಇಲ್ಲಿಂದ ಎಂಟ್ರೆನ್ಸ್. ಕೈ ಕಾಲು ತೊಳೆದು ಹೋಗ್ಬೇಕು. ಬೀಚ್ಗೆ ಹೋಗ್ತದೆ ಇದು. ಬಂದಿದ್ದು ನೋಡಿ.
ಎಲ್ಲರೂ ಬೀಚಲ್ಲಿ ಸ್ನಾನ ಮಾಡ್ಕೊಂಡೆಲ್ಲ ಬರ್ತಾ ಇದ್ರು ಈ ಕಡೆ. ಫ್ರೆಂಡ್ಸ್, ಬೀಚ್ ಹತ್ರ ಎಲ್ಲ ಗೋವಾದ ವೈಬ್ಸೇ ಇದೆ. ಶಾಪಿಂಗ್ ಸ್ಟೋರ್ಗಳೆಲ್ಲ ನೋಡಿ ಸೇಮ್ ಹಾಗೆ ಗೋವಾದಾಗೆ ಇತ್ತು. ನೋಡಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಎಷ್ಟು ದೂರ ಹೋಗ್ಬೇಕು, ಎಲ್ಲ ನಡ್ಕೊಂಡ್ ಬರ್ಬೇಕು ಅನ್ಸುತ್ತೆ. ಯಾರು ಹೋಗ್ತಾರೆ ಈ ಬಿಸಿಲಿಗೆ?
ಪಾರ್ಕಿಂಗ್ ಫುಲ್, ಇಲ್ಲಿ ಜಾಗನೇ ಇಲ್ಲ. ಓಡ್ತಾ ಇದ್ದಾರೆ, ನಾನು ಓಡ್ಬೇಕೀಗ.
ನಡ್ಕೊಂಡು ಸ್ಲೋ ಹೋಗಿ ಬಿಸಿಲಿಗೆ ಟ್ಯಾನ್ ಆಗೋಕ್ಕಿಂತ ಓಡ್ಕೊಂಡು ಹೋಗಿ ಟಯರ್ಡ್ ಆದ್ರೂ ಪರವಾಗಿಲ್ಲ. ಏನಂತೀರಾ, ಕರೆಕ್ಟ್ ಅಲ್ವಾ? ಹೂ ಬಿಲ್ವ ಪತ್ರ ಎಲ್ಲ ತಗೊಂಡು ಹೊರಟ್ವಿ ದೇವಸ್ಥಾನಕ್ಕೆ.
15 ಇದೆ ಸಾಕು.
ರಜೆ ಟೈಮ್ ಆಗಿದ್ರಿಂದ ತುಂಬಾನೇ ಜನ ಇದ್ರು.
ಜಾಸ್ತಿ ರಶ್ ಇರ್ಲಿಕ್ಕಿಲ್ಲ ಅಂತ ನಾವು ಲೈನಲ್ಲೇ ಹೋದ್ವಿ. ಆಮೇಲೆ ನೋಡಿದ್ರೆ ಆ ಲೈನು ಎಷ್ಟು ದೊಡ್ಡದಿತ್ತಂದ್ರೆ ದೇವಸ್ಥಾನಕ್ಕೆ ಒಂದು ರೌಂಡ್ ಬರ್ಬೇಕಿತ್ತು, ಒಂದಲ್ಲ ಎರಡು ರೌಂಡ್ ಬರ್ಬೇಕಿತ್ತು, ಅಷ್ಟು ರಶ್ ಇತ್ತು. ಹೇಗೂ ನಿಂತಿದೀವಲ್ಲ ಅಂತ ಸುಮ್ಮನೆ ಆದ್ವಿ. ಫ್ರೆಂಡ್ಸ್, ನಮ್ಗೆ ಇಲ್ಲಿ ಸಿಕ್ಕಿದ್ರು ಬಳ್ಳಾರಿ ಸೈಡ್ ಅವರು. ಅವರು ಬಾರ್ಡರ್ ಅಂತೆ, ಆ ಕಡೆ ತಮಿಳು ಮಾತಾಡ್ತಾರೆ, ಕನ್ನಡ ಮಾತಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನದಲ್ಲಿ ಗಂಡಸರಿಗೆ ಪಂಚೆ ಹಾಕೊಂಡು ಹೋಗ್ಲೇಬೇಕು. ಪ್ಯಾಂಟ್ ಹಾಕಿದ್ರು ತೆಗಿಸ್ತಾರೆ, ಶರ್ಟ್ ಹಾಕಿದ್ರು ತೆಗಿಸ್ತಾರೆ. ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ದೇವಸ್ಥಾನ ಒಳಗೂ ಸಿಗುತ್ತೆ. ದೇವಸ್ಥಾನ ಒಳಗೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಹೊರಗೆ ತಗೊಂಡ್ರೆ ಕಡಿಮೆ ಇರುತ್ತೆ.
ಹೆಸರೇನು ನಿಮ್ದು?
ಕೋಮಲ್.
ನಿಮ್ದು?
ದೀಪಿಕಾ. ಪೂಜಾ.
ಏನ್ ಓದ್ತಿದ್ದೀರಿ?
First year.
First year. ನಮ್ಗೆ ಬಳ್ಳಾರಿ ಅವರು ಸಿಕ್ಕಿದ್ದಾರೆ.
ಬಳ್ಳಾರಿಯಲ್ಲಿ.
ಬಳ್ಳಾರಿ ನಾವು ಹಂಪೆಗೆ ಹೋಗುವಾಗ ಸಿಕ್ತಲ್ಲ. ನಿಮ್ಮ ಹೆಸರೇನು?
ಏನ?
ರಮ್ಯಾ.
ಏನ?
ನಿಮ್ದು?
ಚೆನ್ನಾಗಿದೆ. ಯಾವ್ದಳ ಇದ್ರೊಳಗಡೆ ಅದನ್ನ ಕಟ್ಕೊಂಡು ಎಂತ ಆಗ್ಬೇಕು?
ಸಂತೋಷ್ ಅಂತೂ ಹುಡುಗಿರು ಸಿಕ್ಕಿದ್ರು ಅಂತ ಫುಲ್ ಕಾಲ್ ಇಳಿತಾ ಇದ್ರು ಅವ್ರನ್ನ. ಟೈಮ್ ಪಾಸ್ ಆಗ್ಬೇಕಿತ್ತಲ್ಲ. ನನ್ಗಂತೂ ಕೋಮಲಿಕಾ ನೋಡಿ ಸ್ವಲ್ಪ ಮೋನಲಿಸಾ ತರ ಅನಿಸ್ತು. ಕಣ್ಣೊಂದು ಅವಳ ತರನೇ ಇದ್ರೆ ಗ್ಯಾರಂಟಿ ಅವಳ ತರನೇ ಕಾಣಿಸ್ತಾ ಇದ್ದು. ಸೊ ನಮ್ಗೆ ಲೈನಲ್ಲಂತೂ ಒಳ್ಳೆ ಟೈಮ್ ಪಾಸ್ ಆಯ್ತು ಇವ್ರ ಜೊತೆ. ದೇವಸ್ಥಾನ ಎದುರುಗಡೆ ಬಂದ್ವಿ, ಬಟ್ ಬಿಡ್ತಾರಂತ ಅನ್ಕೊಂಡ್ವಿ, ಇಲ್ಲ ಮತ್ತೆ ಒಂದು ರೌಂಡ್ ಅಂತೆ. ಫ್ರೆಂಡ್ಸ್, ದೇವಸ್ಥಾನ ಸುತ್ತಲೂ ಭಟ್ರುಗಳ ಮನೆ ಇತ್ತು, ಹಳೇ ಟೈಪ್ ಇದು. ಮತ್ತೆ ದೇವಸ್ಥಾನಗಳು ಕೂಡ ಇತ್ತು ಚಿಕ್ಕ ಚಿಕ್ಕದು. ಈ ದೇವಸ್ಥಾನ ಅಂತೂ ಸ್ವಲ್ಪನೂ ರಿನೋವೇಷನ್ ಆಗಿಲ್ಲ, ಹೇಗಿದೆ ಹಾಗೆ ಇದೆ, ಮೊದಲು ಹೇಗಿತ್ತು ಹಾಗೆ, ಸ್ವಲ್ಪನೂ ಏನ್ ಚೇಂಜಸ್ ಇಲ್ಲ. ಗೋಕರ್ಣದ ಹಿಸ್ಟ್ರಿ ನೋಡ್ಲಿಕ್ಕೆ ಹೋದ್ರೆ ರಾವಣ ತಪಸ್ಸನ್ನ ಮಾಡಿ ಶಿವನಿಂದ ಆತ್ಮಲಿಂಗವನ್ನು ಪಡೆದಿಟ್ಕೊಂಡಿರ್ತಾನೆ. ಆ ಆತ್ಮಲಿಂಗವನ್ನು ಮನೆಗೆ ತೊಗೊಂಡೋಗ್ಬೇಕಾದ್ರೆ, ಶ್ರೀಲಂಕಕ್ಕೆ ತೊಗೊಂಡೋಗ್ಬೇಕಾದ್ರೆ ಸಂಧ್ಯಾ ವಂದನೆ ಮಾಡುವ ಸಮಯದಲ್ಲಿ ಒಂದು ಹುಡುಗನ ಹತ್ರ ಕೊಡ್ತಾನೆ. ಆ ಹುಡುಗ ಗಣೇಶ ಆಗಿದ್ದ, ಮಾರುವೇಷದಲ್ಲಿದ್ದ. ಆದ್ರೆ ಶಿವನದ ಆಜ್ಞೆ ಆಗಿರ್ತದೆ, ಲಿಂಗ ಯಾವುದೇ ಕಾರಣಕ್ಕೂ ನೆಲಕ್ಕೆ ತಾಗಬಾರ್ದು, ತಾಗಿದ್ರೆ ಅಲ್ಲೇ ಸ್ಥಾಪನೆ ಆಗ್ತದೆ ಅಂತ. ಬಟ್ ಈ ಗಣೇಶ ಏನ್ ಮಾಡ್ದ, ನೆಲದಲ್ಲಿ ಇಟ್ಬಿಟ್ಟ. ಶಿವನ ಸಾನ್ನಿಧ್ಯ ಇಲ್ಲೇ ಆಯ್ತು. ಫ್ರೆಂಡ್ಸ್, ಇದು ನಾನು ಗರ್ಭಗುಡಿಯಲ್ಲೇ ವಿಡಿಯೋ ಮಾಡಿದ್ದು, ಕದು ಕದು ಮಾಡಿದೆ. ಲಾಸ್ಟ್ ಟೈಮ್ ಆತ್ಮಲಿಂಗನ ಮುಟ್ಟಿಗೆ ಬಿಟ್ಟಿದ್ರು, ಈ ಸಲ ಬಿಟ್ಟಿಲ್ಲ. ದರ್ಶನ ಮಾಡಿ ಹೊರಗೆ ಬಂದು ಕುತ್ಕೊಂಡ್ವಿ. ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಊಟ ಇತ್ತು, ಬಟ್ ಅಲ್ಲೂ ಕೂಡ ರಶ್ ಇರ್ಬೋದು ಅಂತ ಹೋಗಿಲ್ಲ. ಹೋಟೆಲ್ ಊಟ ಮಾಡಿ ಮತ್ತೆ ನಾವು ಹೊರಟ್ವಿ ಅಲ್ಲಿಂದ. ನೋಡಿ, ನೀವೆಲ್ಲ ಗೋವಾದಲ್ಲಿರುವಂಥದ್ದೇ ಬಟ್ಟೆಗಳು, ಸೇಮ್ ಬಟ್ಟೆಗಳು, ಕ್ವಾಲಿಟಿ ಎಲ್ಲ ಸೇಮ್ ಇಲ್ಲೂ ಕೂಡ ಇದೆ. ಸೇಮ್ ಬಟ್ಟೆಗಳೆಲ್ಲ ನೋಡಿ ಇಲ್ಲಿ ಸೇಮ್ <laughs> I love Goa ಕೂಡ ಇದೆ. ಇದು ಗೋವಾ ಅಂತ ಅನ್ಕೋಬೇಕು ನೀವೆಲ್ಲ ಈಗ. ಫ್ರೆಂಡ್ಸ್, ಅಲ್ಲಿಂದ ಹೊರಟು ಆಮೇಲೆ ನಾವು ಹೊನ್ನಾವರದ ಹತ್ರ ಇರುವಂತಹ ಇಡಗುಂಜಿ ದೇವಸ್ಥಾನಕ್ಕೆ ಹೋದ್ವಿ.
ಸೊ ದೇವ್ರ ದರ್ಶನ ಮಾಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ತುಂಬ ಹೊತ್ತಿರ್ಲಿಲ್ಲ ಇಲ್ಲಿ, ಆದ್ರೆ ಗೋಕರ್ಣದಲ್ಲಿ ತುಂಬ ಟೈಮ್ ತಗೊಂತು. ಹೊನ್ನಾವರದ ಹೈವೇಯಿಂದ ಜಸ್ಟ್ 4 ಕಿಲೋಮೀಟರ್ ಇದ್ದಿದ್ದು. ಸೊ ಹಾಗೆ ಹೋಗಿ ಬಂದ್ವಿ. ನಾವು ಊರಿಗೆ ಬರ್ತಾ ಇರ್ಬೇಕಾದ್ರೆ ಹನುಮಾನ್ ಜಯಂತಿ ಬೇರೆ ಇತ್ತು ಆ ದಿನ. ಸೊ ಹಾಗೆ ನಾವು ಹಳಗೇರಿ ಅಥವಾ ನಾಗೂರು ಹತ್ರ ಇರುವಂತಹ ಒಂದು ಆಂಜನೇಯ ಟೆಂಪಲ್ಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು ಟೆಂಪಲ್, ತುಂಬ ದೊಡ್ಡ ಟೆಂಪಲ್, ತುಂಬ ದೊಡ್ಡ ಆಂಜನೇಯ ಮೂರ್ತಿ, ತುಂಬ ಖುಷಿ ಆಯಿತು. ಅಲ್ಲಿ ಎಣ್ಣೆ ಕೊಟ್ಟಿದ್ವಿ, ಹಾಗೆ ಎಳ್ಳು ಸುತ್ತಿರೋ ಬಟ್ಟೆನ ನಾವು ಸುಟ್ಟು ಹಾಕಿದ್ವಿ. ಸೊ ಹನುಮಾನ್ ಜಯಂತಿ ದಿನ ದೇವಸ್ಥಾನಕ್ಕೆ ಹೋಗಿದ್ದಂತೂ ತುಂಬಾನೇ ಖುಷಿ ಆಯಿತು. ನೀವಿಲ್ಲಿ ನೋಡ್ಬೋದು ಮೂರ್ತಿ ಎಷ್ಟು ದೊಡ್ಡದಿದೆ ಅಂತ. ಫ್ರೆಂಡ್ಸ್, ಅಲ್ಲೇ ಶನೀಶ್ವರಂದು ಗುಡಿ ಕೂಡ ಇತ್ತು, ಇನ್ನೂ ಖುಷಿ ಆಯಿತು ಅದು ಸಿಕ್ಕಿದಾಗ. ಯಾಕಂದ್ರೆ ಶನೀಶ್ವರ ದೇವಸ್ಥಾನ ತುಂಬಾ ಅಪರೂಪ ಅಲ್ವಾ ಇರ್ಬೋದು. ಹಾಗೆ ಇಲ್ಲೂ ಕೂಡ ಸೇಮ್ ಎಳ್ಳು ಸುತ್ತಿದ ಬಟ್ಟೆನ ಸುಟ್ವಿ, ಹಾಗೆ ಎಣ್ಣೆ ಕೂಡ ಹಾಕಿದ್ವಿ. ಇಲ್ಲಿ ವಾಟರ್ ಮಿಲನ್ದು ಗದ್ದೆ ಇತ್ತು, ನೋಡಿ ಖುಷಿ ಆಯ್ತು. ಯುವನ್ ಓಡೋದ ಅಪ್ಪನಿಗೆ ಹೇಳಲಿಕ್ಕೆ. ಆಮೇಲೆ ಇಲ್ಲಿಂದ ಹೊರಟ್ವಿ.
ಈಗ ನಮ್ಮ ತೋಟಕ್ಕೆ ಬಂದಿದ್ದೀವಿ.
ಸೊ ತೋಟದಲ್ಲಿ ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ರು. ಸೊ ಹಾಗೆ ಊಟ ಎಲ್ಲ ಆಯ್ತು. ಇವಾಗ
ದೇವಸ್ಥಾನ ಎಲ್ಲ ಹೋಗಿ ಬಂದು ಇವಾಗ ಮನೇಲಿ ನಮ್ಮ ತೋಟಕ್ಕೆ ಬಂದಿದ್ದೇವೆ.
ಸೊ ನೆಕ್ಸ್ಟ್ ದಿನ ಶುರು ಆಯ್ತು ಯುವಾನ್ದು ಮಣ್ಣಲಾಟ. ಮನೆಗೆಲ್ಲರೂ ಬಂದಿದ್ರು, ಮಾವ ಹಾಗೆ ಸಂತೋಷ್ ಚಿಕ್ಕಪ್ಪ ಹಾಗೆ ಸಂತೋಷ್ ತಮ್ಮ ಹಾಗೆ ಎಲ್ಲ. ಹಿಮಾನಿ ಎಲ್ಲ ಮಿಸ್ ಮಾಡ್ಕೊಂಡ್ವಿ, ಅವರು ಬಂದಿದ್ರೆ ಇನ್ನೂ ಖುಷಿ ಆಗ್ತಾ ಇತ್ತು. ಸೊ ಹಾಗೆ ಸಂಜೆ ಹೊತ್ತು ಕಾರ್ಕಳದಲ್ಲಿರುವಂತಹ ಡ್ಯಾಮಿಗೆ ಹೋದ್ವಿ.
ಇಲ್ಲೆಲ್ಲ ಹೋಗ್ತಾರೆ.
Oh my goodness. Gate ನೋಡಲ್ಲಿ.
ಯುವಾನ್, ಎಲ್ಲಿಗೆ ಬಂದಿದ್ದೀವಿ ನಾವೀಗ?
ಡ್ಯಾಮ್.
ಅಥರ್ವ, ಹಾಯ್ ಎಲ್ಲ ಹಾಯ್ ಮಾಡಿ. ಮನ್ವೀರ್, ಮನ್ವೀರ್ ಹಾಯ್.
ಡಾಲ್ಫಿನ್
ಡಾಲ್ಫಿನ್ ಎಲ್ಲಿ ಇರ್ತದೆ?
ಅವನಿಗೆ ಮೀನ್ ಸಿಕ್ಕಿತ್ತು. ಅವನಿಗೆ ಮೀನ್ ಸಿಕ್ಕಿತ್ತು ಒಂದು.
ಬೀಚಲ್ಲಿ, ಕರೆಕ್ಟ್.
ಅಮ್ಮ, ಅವನಿಗೆ ಮೀನ್ ಸಿಕ್ಕಿತ್ತು ಒಂದು.
ಹಾ, ಸಿಕ್ಕಿತಾ?
ಫ್ರೆಂಡ್ಸ್, ಅಲ್ಲಿಂದ ನಾವು ಗೊಮ್ಮಟ ಬೆಟ್ಟಕ್ಕೆ ಹೋದ್ವಿ. ತುಂಬಾ ಟೈಮ್ ಆಗಿತ್ತು ಹೋಗದೆ.
ಬೆಟ್ಟ ಬಂದಿದ್ದೀವಿ, ಸಾಕಾಯ್ತು. ಬನ್ನಿ ಇಲ್ಲಿ.
ಹಾಯ್, ಎಲ್ಲರಿಗೂ ನಮಸ್ಕಾರ.
ಸೊ ಈವ್ನಿಂಗ್ ಅಂತೂ ತುಂಬಾನೇ ಒಳ್ಳೆ ಟೈಮ್ ಸ್ಪೆಂಡ್ ಆಯ್ತು. ಸೊ ತೋಟಲಂತೂ ಒಳ್ಳೆ ಮಳೆ ಬರ್ತಾ ಇದೆ ಇವಾಗ, ತುಂಬಾನೇ ಸಖತ್ ಆಗ್ತಾ ಇದೆ ಮಾತ್ರ, ಖುಷಿ ಆಗ್ತಾ ಇದೆ. ಮಳೆ ಬಂದಾಗ ನಮ್ಮ ತೋಟ ಅಂತೂ ತುಂಬಾನೇ ಸಖತ್ ಅನ್ಸುತ್ತೆ.
ಗಾಳಿ ನೋಡಿ ಹೇಗೆ ಬರ್ತಾ ಇದೆ ಅಂತ.
ಯಾರಿಗೆ ಖುಷಿ ಆಗಿಲ್ಲ, ನಮ್ಮ ಬಾತ್ಕೋಳಿಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ ಮಳೆ ಬಂದಿದ್ದು. ನೋಡಿ ಬರ್ತಾ ಇದೆ. ಒಂದಕ್ಕೊಂದು ಪಾಪ ಕಾಲ್ ನೋವು ನೋಡಿ ಯಾವ ತರ. ನೋಡಿ ಈಗ ನೀರ್ಗೆ ಹೋಗುತ್ತೆ, ಆಚೆ ಹೋಯ್ತು. ಆ ಕಡೆನೂ ಸ್ವಲ್ಪ ನೀರಿತ್ತು ನೋಡಿ. ಲಾಸ್ಟ್ ಟೈಮ್ ಇದು ಗೋವಾದಲ್ಲಿ ತಗೊಂಡಿದ್ದು. ಇಷ್ಟು ದಿನ ಅಲ್ಲಿ ಗೋವಾದಲ್ಲೇ ಇತ್ತು, ಮೊನ್ನೆ ಬರುವಾಗ ತಗೊಂಡ್ಬಂದಿದ್ದು. ಇದರಲ್ಲೆಲ್ಲ ಈಗ ಫಾಟ್ ಎಲ್ಲ ಇಡಬೇಕು. ಆಕ್ಚುಲಿ ಇದು ನೆಕ್ಸ್ಟ್ ಡೇ ಆಫ್ಟರ್ನೂನ್, ಮಳೆ ಬರ್ತಾ ಇರುವಾಗ ಊಟ ಮಾಡ್ತಾ ಇದೆ. ಅದು ಮಾವಿನ ಹಣ್ಣು ಎಂತ ಚಂಡೂರ್ಲಿ ಏನೋ ಮಾಡಿದ್ರು ನಮ್ಮತ್ತೆ, ತುಂಬಾನೇ ಚೆನ್ನಾಗಾಗಿತ್ತು. ಬಾತ್ಕೋಳಿ ಇದೆ ನೋಡಿ, ಸ್ವಲ್ಪ ನಾಟಿ ಬಾತ್ಕೋಳಿ ಅಂತೆ, ಲೋಕಲ್. ಇಲ್ಲಿ ಸ್ವಲ್ಪ ನೀರಿದೆ, ಅದರಲ್ಲೇ ಇರುತ್ತೆ ಯಾವಾಗ್ಲೂ. ಬಾತ್ಕೋಳಿ ಎಲ್ಲಿದೆ ಅಂತ ಇದೇನ್ ಗೊತ್ತಾ, ಯಾರಿಗೆ ಗೊತ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಇದ್ರ ವಿಡಿಯೋ ಮಾಡ್ತೀನಿ ಸಪ್ರೇಟ್ ಆಗಿ. ಏನಿದು ಅಂತ ಹೇಳ್ಬೇಕು. ವರ್ತು. ಇದು ಫಾಸ್ಟೆಸ್ಟ್ ಬೆಳೆಯುವಂತಹ ಒಂದು ಸಸ್ಯ ಅಂತೆ, 14 ಗಂಟೆಯಲ್ಲಿ ಬೆಳೆದು ಬಿಡ್ತದಂತೆ ನೋಡಿ. ಇದು ಯಾವ್ದಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಇದ್ರದ ವ್ಲಾಗ್ ಮಾಡ್ತೀನಿ ಸಪ್ರೇಟ್ ಆಗಿ, ಹೇಗ್ ಮಾಡೋದು, ಏನಕ್ಕೆ, ಎಂತ ಎಲ್ಲ. ನೋಡಿದೆ ನಮ್ಮನೆ. ಗಾಳಿ ಗಾಳಿ ಸುಂಟರ ಗಾಳಿ. ಸೊ ಓಕೆ ಫ್ರೆಂಡ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.